ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈಗ ನೀವು ಬಾಬಾರವರನ್ನ ತುಂಬ ಪೂಜೆ ಮಾಡ್ತಾಯಿದ್ದೀರಾ, ದೇವರಲ್ಲಿ ಭಕ್ತಿಯನ್ನು ಇಟ್ಟಿದ್ದೀರಾ, ಹಾಗೆ ಅನೇಕ ರೀತಿಯ ವ್ರತಗಳನ್ನಾಗಿರ್ಬೋದು, ಪೂಜೆಗಳನ್ನಾಗಿರ್ಬೋದು, ದೀಪಾರಾಧನೆಗಳನ್ನು ಮಾಡ್ತಾನೇ ಇದ್ದೀರಾ, ಸಚ್ಚರಿತ್ರೆಯನ್ನು ಓದ್ತಾ ಇದ್ದೀರಾ, ಭಗವದ್ಗೀತೆಯನ್ನು ಪಾರಾಯಣ ಮಾಡ್ತಾಯಿದ್ದೀರಾ. ಆದರೂ ಕೂಡ ನಿಮ್ಮ ಜೀವನದಲ್ಲಿ ನಿಮಗೆ ಕಷ್ಟಗಳಿದ್ದಾವೆ. ಅಂದ್ಕೊಳ್ತಾ ಇದ್ದೀರಾ, ಕೆಟ್ಟ ಕೆಲಸ ಮಾಡೋರಿಗೆ ಕಷ್ಟಗಳಿಲ್ಲ, ಆದರೆ ನಾನು ಯಾವಾಗಲೂ ಯಾರಿಗೂ ಕೆಟ್ಟದನ್ನು ಬಯಸಿಲ್ಲ, ಕೆಟ್ಟದನ್ನು ಮಾಡ್ತಾನೂ ಇಲ್ಲ, ಅನೇಕ ರೀತಿಯಲ್ಲಿ ಭಗವಂತನ ಸೇವೆ ಮಾಡ್ತಾಯಿದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಕಷ್ಟಗಳು ಏಕಿದ್ದಾವೆ? ಈ ಪ್ರಶ್ನೆಗೆ ಉತ್ತರ ಇಲ್ಲಿ ನಾನು ಉದಾಹರಣೆಯ ಸಮೇತವಾಗಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿ ಕೇಳಿಸ್ಕೊಳ್ಳಿ, ಆಗಲೇ ನಿಮ್ಗೆ ಅರ್ಥ ಆಗುತ್ತೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರನೂ ಸಿಗುತ್ತೆ, ಹಾಗೆ ನಿಮ್ಮ ಮನಸ್ಸು ಹಗುರವಾಗುತ್ತೆ, ಹಾಗೆ ನಿಮ್ಮ ಮುಂದಿನ ದಾರಿಯೂ ಕೂಡ ನಿಮಗೆ ಕಾಣಿಸುತ್ತೆ, ಹಾಗೆ ನೀವು ಸರಿಯಾದ ದಾರಿಯಲ್ಲೇ ಈಗ ಸಾಕ್ತಾ ಇದ್ದೀರಾ ಅನ್ನುವ ಅರಿವು ಕೂಡ ನಿಮಗೆ ಆಗತ್ತೆ, ನೀವು ಅರ್ಥ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಗುರುವಿನ ಮಹತ್ವ ನಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗಿದೆ ಅಂದರೆ, ಅವರನ್ನು ನಾವು ನಂಬಿದರೆ ನಮ್ಮ ಜೀವನಕ್ಕೆ ಯಾವೆಲ್ಲ ರೀತಿಲಿ ಒಂದು ಪಾಲನೆ ಪೋಷಣೆ ಸಿಗತ್ತೆ. ಒಂದು ಬೀಜ ಭೂಮಿಗೆ ಬಿದ್ದ ತಕ್ಷಣವೇ ಅದು ಮರ ಆಗಲ್ಲ, ಗಿಡ ಆಗಲ್ಲ, ಬೆಳೆಯೋಲ್ಲ ಅಲ್ವಾ? ಅದಕ್ಕೆ ತಕ್ಕ ಹಾಗೆ ಪಾಲನೆ ಪೋಷಣೆ ಸಿಗಬೇಕು. ಹಂತ ಹಂತವಾಗಿ ಪ್ರಕೃತಿನಾದರೂ ಆ ಬೀಜಕ್ಕೆ ಸಹಾಯ ಮಾಡಬೇಕು. ಇಲ್ಲಾಂದರೆ ನಾವೇ ಆ ಬೀಜವನ್ನು ಸ್ವಲ್ಪ ಮಣ್ಣನ್ನು ಸರಿಸಿ ಅದರೊಳಗೆ ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಅದು ಮೊಳಕೆ ಒಡೆದಾಗ ಸ್ವಲ್ಪ ನೀರು ಹಾಕಿ ಗೊಬ್ಬರ ಇಟ್ಟು ಈ ರೀತಿ ಅದನ್ನು ನಾವು ಪಾಲನೆ ಪೋಷಣೆ ಮಾಡಬೇಕಾಗತ್ತಲ್ವ? ಗುರುವಿನ ಕಾರ್ಯ ಇಲ್ಲಿ ನಿಮ್ಮ ಪರವಾಗಿ ಇದೇ ಆಗಿದೆ ಸ್ನೇಹಿತರೆ. ನೀವೇನೇ ಅಂದ್ಕೊಂಡ್ರು, ನೀವೆಷ್ಟೇ ಒಂದು ನಂಬಿಕೆ ಕಳ್ಕೊಂಡ್ರು, ನಿರಾಸೆಗೆ ಒಳಗಾದರೂ ಗುರುವು ನಿಮ್ಮ ಸೇವೆಯನ್ನು ಸ್ವೀಕರಿಸಿದ್ದಾರೆ, ನೀವು ಅವರ ಶರಣದಲ್ಲಿದ್ದೀರಾ ಅಂದರೆ ಅವರು ನಿಮ್ಮನ್ನು ಉದ್ಧರಿಸ್ತಾ ಇದ್ದಾರೆ, ನಿಮ್ಮನ್ನು ಒಂದು ಉತ್ತಮವಾದ ವಿಶೇಷವಾದ ದಡಕ್ಕೆ ಸೇರಿಸಲಿಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿಯಾಗಿದೆ. ಒಂದು ಸಾರಿ ಒಂದು ಸಣ್ಣ ಹುಡುಗನು ಒಂದು ಬಾವಿ ಹತ್ರ ನಿಂತ್ಕೊಂಡಿರ್ತಾನೆ. ಯಾಕಂದರೆ ಅವನ ಒಂದು ವಸ್ತುವು ಆ ಬಾವಿಯಲ್ಲಿ ಬಿದ್ದಿರತ್ತೆ. ಅವನಿಗಿಷ್ಟವಾದ ಒಂದು ಬಾಲ್ ಆ ಬಾವಿಯೊಳಗೆ ಬಿದ್ದಿರತ್ತೆ. ಹಾಗಾಗಿ ಅದನ್ನು ಹೇಗಾದರೂ ನಾನು ಮೇಲಕ್ಕೆ ತೆಗಿಬೇಕು ಅಂತೇಳಿ ನಾನು ಈ ಬಾವಿಗೆ ಜಿಗಿತೀನಿ ಹೇಳ್ತಾ ಇರ್ತಾನೆ. ಯಾಕಂದರೆ ಅವನದ್ದು ಇನ್ನೂ ಮುಗ್ಧ ಮನಸ್ಸು. ಆಗ ಅಲ್ಲಿರುವ ಒಬ್ಬ ಮನುಷ್ಯ ಹೇಳ್ತಾನೆ, ನೀನು ಹಾಗೆ ಮಾಡಬೇಡ, ಒಳಗೆ ಜಿಗಿದ್ರೆ ಮುಳುಗ್ತೀಯಾ, ನಿನಗೆ ಈಜು ಬರೋದಿಲ್ಲ, ಸ್ವಲ್ಪ ಸಮಾಧಾನದಿಂದಿರು, ಏನಾದರೂ ಪರಿಹಾರ ಸಿಗುತ್ತೆ, ಇಲ್ಲ ಅಂದರೆ ನಿಮ್ಮಪ್ಪ ನಿನಗೆ ಹೊಸ ಬಾಲನ ತೆಕ್ಕೊಡ್ತಾರೆ ಅಂತೇಳಿ ಆ ವ್ಯಕ್ತಿ ಹೇಳ್ತಾ ಇರ್ತಾನೆ. ಆದರೂ ಆ ಹುಡುಗ ಕೇಳ್ತಾ ಇರೋದಿಲ್ಲ, ನಾನು ಇಳಿಯೋದೇ ಸಹಿ, ಬಾವಿಗೆ ಹಾರೋದೇ ಸಹಿ ಅಂತೇಳಿ ಹಠ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಅಷ್ಟರಲ್ಲಿಯೇ ಅವನ ತಂದೆ ಅಲ್ಲಿಗೆ ಬರ್ತಾರೆ. ಅವರೂ ಕೂಡ ಮಗನಿಗೆ ಬಹಳಷ್ಟು ತಿಳಿಸಿ ಹೇಳ್ತಾರೆ, ಆದರೆ ಅವನು ಕೇಳೋದಿಲ್ಲ. ಆಗ ಅವನು ತನ್ನ ಮಗನಿಗೆ ಭಯವನ್ನು ತೋರಿಸ್ತಾನೆ, ಅಂದರೆ ಹೆದರಿಸ್ತಾನೆ, ಗದರಿಸ್ತಾನೆ. ಬಾವಿಯೊಳಗೆ ಮುಳುಗಿದ್ರೆ ಸತ್ತೋಗ್ತೀಯಾ, ಹಾಗೆ ಹೀಗೆ ಎಲ್ಲ ರೀತಿಯಲ್ಲೂ ಹೇಳಿದರೂ ಆ ಹುಡುಗ ಕೇಳೋದಿಲ್ಲ. ಕೊನೆಗೆ ಅವರಪ್ಪ ಅನಿವಾರ್ಯವಾಗಿ ಮಗನಿಗೆ ಎರಡು ಏಟನ್ನು ಕೊಟ್ಟು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈಗ ತಂದೆ ಮಗನಿಗೆ ಹೊಡೆದ ಅಂಥೇಳಿ ನಿಮಗೆ ಅದರಲ್ಲಿ ಏನಾದರೂ ದೋಷ ಕಾಣಿಸ್ತಾ ಇದೆಯಾ? ಅವರಪ್ಪನ ದೂಷಿಸ್ಬೇಕು ಅಂತೇಳಿ ನಿಮ್ಗೆ ಅನ್ನಿಸ್ತಾ ಇದೆಯಾ? ಇಲ್ಲ ತಾನೇ? ಹಾಗಂದ ಮೇಲೆ ನೀವು ನಂಬಿದ ಬಾಬಾ ಈ ಸಮಯದಲ್ಲಿ ನಿಮಗಾಗಿ ಏನು ಮಾಡ್ತಾ ಇದ್ದಾರೆ? ಹೀಗೆ ಕೆಲವು ಸಾರಿ ನಮ್ಮ ಬೇಡಿಕೆಗಳು ಅನುಚಿತವಾಗಿರ್ತವೆ, ಹಾಗೆ ಸರಿಯಾದ ಸಮಯಕ್ಕೆ ನಾವು ಕಾಯೋದಿಲ್ಲ.
ಅಂದರೆ ನನಗೆ ಅದೇ ಹುಡುಗನ ಜೊತೆ ಮದುವೆ ಆಗಬೇಕು, ಅದೇ ಹುಡುಗಿ ಸಿಗಬೇಕು, ಹಾಗೆ ನಾನು ಮನೆ ಕಟ್ಟಬೇಕು, ಆ ವ್ಯಾಪಾರ ಮಾಡಬೇಕು, ನನಗೆ ಗೌರ್ಮೆಂಟ್ ಕೆಲಸನೇ ಬೇಕು, ನಾನು ಈಗ ಮಾಡ್ತಾ ಇರೋ ಕೆಲಸ ಸರಿ ಇಲ್ಲ, ನನಗೆ ಇನ್ನೊಂದು ಕೆಲಸ ಬೇಕು ಅನ್ನೋ ರೀತಿಲಿ ಅವಸರ ಮಾಡ್ತೀವಿ. ಹಾಗೆ ಇನ್ನೊಬ್ಬರ ಜೀವನವನ್ನು ಅನುಕರಣೆ ಮಾಡ್ತೀವಿ. ಅವ್ರು ಹಾಗಿದ್ದಾರೆ, ನಾನು ಯಾಕೆ ಹಾಗಿಲ್ಲ, ಹಾಗೆ ನನ್ನ ಸ್ಟೇಟಸ್ ಬಗ್ಗೆ ಯಾರೆಲ್ಲ ಏನು ಅನ್ಕೊಳ್ತಾರೆ, ಅದು ನನಗೆ ಸಿಗದೇ ಇದ್ದರೆ, ನಾನು ಆ ಕೆಲಸ ಮಾಡದೇ ಇದ್ದರೆ ನನ್ನ ಬಗ್ಗೆ ಜನ ಏನು ಅನ್ಕೊಳ್ತಾರೆ, ಈ ರೀತಿ ಎಲ್ಲ ವಿಚಾರ ಮಾಡ್ತೀವಿ. ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಮ್ಮ ಮನಸ್ಥಿತಿ ಈಗ ಏನನ್ನು ಬಯಸುತ್ತಲ್ಲ ಅದ್ರ ಬಗ್ಗೆನೇ ನಾವು ಆಲೋಚನೆ ಮಾಡಿ ಈ ರೀತಿ ನಾವು ಮಾತಾಡ್ತೀವಿ. ಯಾಕೆ ಮದುವೆ ಆಗ್ತಾ ಇಲ್ಲ, ಯಾಕೆ ಸಂತಾನ ಆಗ್ತಾ ಇಲ್ಲ, ಯಾಕೆ ನನ್ನನ್ನು ಈ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಕೇವಲ ಪ್ರಶ್ನೆಗಳನ್ನೇ ನಾವು ಕೇಳ್ತಾ ಹೋಗ್ತೀವಿ ಹೊರತು ಅದಕ್ಕೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡೋದೇ ಇಲ್ಲ. ಈ ರೀತಿಯ ವಿಷಯಾಸಕ್ತಿಗಳ ಬೇಡಿಕೆಯನ್ನು ನಾವು ಗುರುವಿನಲ್ಲಿ ಇಡ್ತೀವಿ ಅಲ್ವಾ? ಒಂದಲ್ಲ ಒಂದು ರೀತಿ, ಅದು ಯಾವ ರೀತಿ ಇಡ್ತೀರೋ ನಿಮ್ಮ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ನಾನಿಲ್ಲಿ ಉದಾಹರಣೆ ಕೊಟ್ಟಿದ್ದೀನಿ. ಅಂದರೆ ಗುರುವಿಗೆ ಗೊತ್ತಿದೆ, ಆ ಸಮಯದಲ್ಲಿ ಅದನ್ನು ನಿಮಗೆ ಕೊಟ್ಟರೆ ನೀವು ಕೂಡ ಮುಳುಗಿ ಸಾಯ್ತೀರಾ. ಈ ಬಾವಿಯೊಳಗೆ ಆ ಹುಡುಗ ಇಳಿತೀನಿ ಇಳಿತೀನಿ ಅಂತಿದ್ನಲ್ಲ, ಅದೇ ರೀತಿ ಅಂತೇಳಿ ಗುರುವಿಗೆ ಗೊತ್ತಿದೆ. ಯಾಕಂದರೆ ಮುಂದೆ ಏನಾಗುತ್ತೆ ಅಂತೇಳಿ ನಮಗೆ ಗೊತ್ತಿಲ್ಲ. ಈಗಿನ ಆಸೆ ಆಕಾಂಕ್ಷೆಗಳು ಒಟ್ಟಾರೆಯಾಗಿ ನಮಗೆ ಈಡೇರಬೇಕು. ಸರಿ ಇದೆಯೋ ಇಲ್ಲ ಅದರಲ್ಲಿ ಮುಂದೆ ಕೆಟ್ಟದಿದೆಯೋ, ಅದರಲ್ಲಿ ನಾವು ಮುಳುಗಿ ಸಾಯ್ತೀವೋ ಇಲ್ಲ ಅಲ್ಲಿ ನಮಗೆ ಕಷ್ಟ ಸಿಗುತ್ತೋ ದುಃಖ ಸಿಗುತ್ತೋ ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಗುರುವು ಕೂಡ ನಮಗೆ ಅನೇಕ ರೀತಿಯ ಅಡ್ಡಿ ಆತಂಕಗಳನ್ನು ಒಡ್ಡಿ ನಮ್ಮ ಜೀವನಕ್ಕೆ ಒಂದು ರೀತಿಯ ಭಯವನ್ನು ಮೂಡಿಸಿ ಕಷ್ಟ ಕಾರ್ಪಣ್ಯಗಳ ಮೂಲಕ ನಮ್ಮನ್ನು ಕೊಂಚ ಬಾರಿ ಹೆದರಿಸ್ತಾರೆ. ಯಾಕಂದರೆ ನಾವು ಹಠ ಮಾಡ್ತಾ ಇದ್ದೀವಿ, ನನಗೆ ಆ ವ್ಯಕ್ತಿನೇ ಬೇಕು, ನನಗೆ ಅವನೇ ಬೇಕು ಅಂತೇಳಿ ಹಠ ಮಾಡ್ತಾ ಇದ್ದೀರಾ ಕೆಲವು ಪ್ರೀತಿ ವಿಚಾರದಲ್ಲಿ. ಕೆಲವೊಂದು ಸಾರಿ ನಿಮಗೆ ಗೌರ್ಮೆಂಟ್ ಕೆಲಸನೇ ಬೇಕು ಅಂತ ಕಾಯ್ತಿದ್ದೀರಾ, ಅದಕ್ಕಿಂತ ಉತ್ತಮವಾಗಿ ಒಂದು ಸೇವೆ ಮಾಡಿ ಅದಕ್ಕಿಂತ ಉತ್ತಮ ಸಂಬಳ ಸಿಗುವ ಕೆಲಸ ನಿಮ್ಮನ್ನು ಹುಡುಕಿ ಬಂದರೂ ಕೂಡ ನನಗೆ ಗೌರ್ಮೆಂಟ್ ಕೆಲಸನೇ ಬೇಕು. ಮುಂದೆ ಆ ಕೆಲಸದಿಂದ ಏನು ಸಮಸ್ಯೆ ಆಗ್ಬೋದು, ಆ ಕೆಲಸ ಏನಾಗ್ಬೋದು ಅದ್ರ ಬಗ್ಗೆ ಯೋಚಿಸ್ತಾ ಇಲ್ಲ, ಈಗ ನನಗೆ ಅದು ಬೇಕು. ಈ ರೀತಿ ನಾವು ಹಠ ಹಿಡಿದಾಗ ಬೇಕೇ ಬೇಕು ಅಂತ ಅಳ್ತಾ ಇದ್ರೂ ಕೂಡ ನಮ್ಮನ್ನು ಅದರಿಂದ ಅವ್ರ ಮೇಲೆ ಎಳಿತಾನೇ ಇರ್ತಾರೆ. ಇದ್ರೂ ಕೆಲವೊಂದು ಸಾರಿ ನಮ್ಗೆ ಏನೋ ಸಿಗೋದಿಲ್ಲಲ್ವ ಜೀವನದಲ್ಲಿ, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಆ ಸಮಯ ಸರಿ ಇಲ್ಲ, ಇಲ್ಲ ಅಂದರೆ ಆ ವಿಚಾರನೇ ಸರಿ ಇಲ್ಲ, ಇಲ್ಲ ಆ ವ್ಯಕ್ತಿನೇ ಸರಿ ಇಲ್ಲ, ಇಲ್ಲ ಅಂದರೆ ಅದನ್ನು ಈಗ ನಿಮಗೆ ಕೊಟ್ಟರೆ ಅದನ್ನು ನೀವು ಉಳಿಸ್ಕೊಳ್ಳೋದಿಲ್ಲ, ಈ ರೀತಿಯಾಗಿರುತ್ತೆ. ಆ ಮುಗ್ಧ ಮಗುವಿನ ಥರ ಅಜ್ಞಾನಿ ಆಗಿರದೇ ಇದ್ರೂ ಕೂಡ, ಅನುಭವಿಗಳಾದರೂ ಕೂಡ ನಮಗೆ ಆ ವಿಷಯದಲ್ಲಿ ಮುಳುಗಬೇಕು ಅಂತೇಳಿ ಅನ್ನಿಸ್ತಾ ಇರುತ್ತದೆ. ಈ ಮೋಹ ನಮ್ಮನ್ನು ಕಾಡ್ತಾ ಇರುತ್ತೆ. ಆ ಮೋಹದಿಂದ ಹಿಂದೆ ಸರಿಸಿ ವಾಸ್ತವ ಸತ್ಯದ ಪರಿಚಯವನ್ನು ಮಾಡಿಸಿ ಸ್ಥಿರವಾದ ಒಂದು ನೆಮ್ಮದಿಯುತವಾದ ಜೀವನ ಕೊಡಲಿಕ್ಕೆ ಆ ಗುರುವು ಪ್ರಯತ್ನಿಸ್ತಾ ಇರ್ತಾರೆ. ಸೇವೆ ಮಾಡಿದ್ದೀವಿ, ಬಾಬಾರವರಲ್ಲಿ ಪ್ರಾರ್ಥನೆ ಇಟ್ಟಿದ್ದೆ, ಸಂಕಲ್ಪ ಮಾಡಿದ್ದೆ, ಅದೇ ಹುಡುಗನ ಜೊತೆ ಮದುವೆ ಆಗಬೇಕು ಅಂತೇಳಿ ಆಗಲಿಲ್ಲ. ಇದೇ ಸಮಯದಲ್ಲಿ ಇದೇ ತಿಂಗಳು ಮದುವೆ ಆಗಬೇಕು ಅಂದ್ಕೊಂಡೆ ಆಗಲಿಲ್ಲ. ಇದೇ ತಿಂಗಳಲ್ಲಿ ಒಂದು ವ್ಯಾಪಾರವನ್ನು ಶುರು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡೆ ಆಗಲಿಲ್ಲ. ಇಷ್ಟೊಂದು ಬೇಡ್ತಾ ಇದ್ರು ಯಾಕೆ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಗುರುವನ್ನು ಬೆನ್ನು ಹತ್ತೀವಿ ಅಲ್ವಾ? ಕೆಲವೊಂದು ಸಾರಿ ಅನ್ಕೊಳ್ತೀವಿ ಬಾಬಾ ನಮ್ಮ ಮಾತನ್ನೇ ಕೇಳಿಸ್ಕೊಳ್ಳೋದಿಲ್ಲ, ಬಾಬಾ ಇಲ್ವೇ ಇಲ್ಲ ಅಂತೇಳಿ ಕೋಪವನ್ನು ಮಾಡ್ಕೊಳ್ತೀವಿ, ಇದು ಕೂಡ ಆಡ್ತೀವಿ. ಅಂದರೆ ನನಗೆ ಜನರೆದುರಿಗೆ ಮರ್ಯಾದೆ ಹೋಗುತ್ತೆ, ನನ್ನ ಅಂತಸ್ತೇನು, ನಾನು ಈ ರೀತಿಯೆಲ್ಲ ಆಗ್ಬಿಡ್ತು, ನೀವು ನನಗೆ ಸಹಾಯನೇ ಮಾಡಲಿಲ್ಲ ಅನ್ನೋ ರೀತಿಲೂ ಕೂಡ ನಾವು ದೂಷಣೆ ಮಾಡಲಿಕ್ಕೆ ಶುರು ಮಾಡ್ತೀವಿ. ಅಂದರೆ ಸದ್ಯದಲ್ಲಿ ನಮ್ಮ ಕಣ್ಣೆದುರಿಗೆ ಏನು ಕಾಣಿಸ್ತಾ ಇದೆ ಆ ಸಂತೋಷ, ಆ ಸುಖವೇ ನಿಜವಾದದ್ದೆಂದು ನಾವು ತಿಳಿತೀವಿ. ಆದರೆ ಅಂತಿಮ ಸುಖ ಯಾವುದೆಂಬುದು ಆ ಗುರುವಿಗೆ, ಆ ಬಾಬಾರವರಿಗೆ ಮಾತ್ರ ತಿಳಿದಿರುತ್ತೆ. ಯಾಕಂದರೆ ನಾವು ಅವರ ಶರಣದಲ್ಲಿರ್ತೀವಿ. ನಾವು ಮರಿಬೋದು, ನಾವು ಅವರ ಶಕ್ತಿಯನ್ನು ಮರಿಬೋದು, ಅವರ ವಿಚಾರದಲ್ಲಿ ಸಂದೇಹ ಪಡ್ಬೋದು, ಆದರೆ ನಾವು ಶರಣಾಗಿದ್ದ ಭಾವಕ್ಕೆ ಅವರು ಸ್ಪಂದಿಸಿರ್ತಾರೆ.
ನಾವು ಕೊಟ್ಟ ಮಾತಿಗೆ ತಪ್ಪೋದು, ಆದರೆ ಗುರು ಎಂದಿಗೂ ತಪ್ಪೋದಿಲ್ಲ. ಒಮ್ಮೆ ಅವರು ನಮ್ಮ ಕೈಯನ್ನು ಹಿಡಿದ್ರು ಅಂದರೆ ಎಂದಿಗೂ ಬಿಡೋದಿಲ್ಲ. ಹಾಗಾಗಿ ಕೆಲವೊಂದು ಸಾರಿ ಅನಗತ್ಯವಾದ ನಮ್ಮ ಕಣ್ಣ ಮುಂದೆ ಕಾಣ್ತಾ ಇರ್ತದೆ ಭ್ರಮೆಯ ರೂಪದಲ್ಲಿ, ಮೋಹದ ರೂಪದಲ್ಲಿ ಆ ಸಂತೋಷ, ಆ ಸುಖ, ಅದನ್ನು ನಮ್ಮಿಂದ ಪರಾವೃತ್ತಗೊಳಿಸ್ತಾರೆ. ಅದರಿಂದ ನಾವು ಗುರು ವಚನಗಳ ಮೇಲೆ ವಿಶ್ವಾಸವಿಟ್ಟು ಅವರ ಉಪದೇಶಗಳಂತೆ ನಾವು ನಡ್ಕೊಂಡ್ರೆ, ಅವರ ಆಜ್ಞೆಯಂತೆ ನಾವು ನಡ್ಕೊಳ್ತಾ ಹೋದರೆ ನಮ್ಮ ಜೀವನ ಶ್ರೇಯಸ್ಕರವಾದ ಅನುಭವಗಳಿಗೆ ಸಾಕ್ಷಿ ಮಾಡಿಕೊಡುತ್ತೆ. ಬಾಬಾರವರು ಹೇಳಿದಂತೆ ನಿಮ್ಮನ್ನು ನೀವು ತಿದ್ದುಕೊಂಡು ನಡೀಲಿಕ್ಕೆ ಶುರು ಮಾಡಿದರೆ, ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ನನ್ನ ಆಸೆ ಇಚ್ಛೆ ಇದಾಗಿದೆ ಬಾಬಾ, ಈಡೇರಿಸಬೇಕು, ಆದರೆ ನಿಮಗೇನು ಒಳ್ಳೆಯದೋ ಅದನ್ನೇ ನನಗೆ ಕೊಡಿ ಅನ್ನೋ ರೀತಿಯಲ್ಲಿ ಸಮರ್ಪಣೆ ಆದರೆ ಅಂತಿಮವಾಗಿ ನಿಮಗೆ ಒಂದು ಒಳ್ಳೆಯ ಸುಖದ ಲಾಭವಾಗುತ್ತೆ. ಕೆಲವೊಮ್ಮೆ ನೀವು ಬಾಬಾರವರನ್ನ ಅತಿಯಾಗಿ ನಂಬಿದಾಗಲೂ ಕೂಡ ಕಷ್ಟ, ದುಃಖ, ಸಮಸ್ಯೆಗಳನ್ನು ಕೊಟ್ಟು, ಅಂದರೆ ನಾವು ಏನೋ ಬೇಗನೆ ಹೋಗಿ ಪಡ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಆ ಅಡ್ಡಿ ಆತಂಕಗಳನ್ನು ಉಂಟು ಮಾಡುವ ಮೂಲಕ ನಮ್ಮ ಮನಸ್ಸು ಎಲ್ಲಿ ಅನಗತ್ಯ ವಿಚಾರಗಳ ಮೇಲೆ, ಅನಗತ್ಯ ವ್ಯಕ್ತಿಗಳ ಮೇಲೆ, ಅನಗತ್ಯ ಸುಖದ ಮೇಲೆ ಮಹತ್ವಾಕಾಂಕ್ಷೆಯನ್ನು ಇಟ್ಟಿರ್ತೀವಲ್ವ, ಅದರಿಂದ ಆ ಮನಸ್ಸನ್ನು ತೆಗೆಯುವ ಪ್ರಯತ್ನವನ್ನು ಅವರು ಮೊದಲು ಮಾಡ್ತಿರ್ತಾರೆ. ಅಂದರೆ ಶಿಕ್ಷಣವನ್ನು ಕೊಡ್ತಾ ಇರ್ತಾರೆ. ಗುರುವಿಗೆ ಭಕ್ತರ ಸಂಕಟಗಳನ್ನು ದೂರ ಮಾಡುವ ಶಕ್ತಿ ಇಲ್ಲ ಅಂತಲ್ಲ, ಆದರೆ ಅವರ ಪ್ರಾಪಂಚಿಕ ಕಷ್ಟಗಳನ್ನು ದೂರ ಮಾಡಿಕೊಳ್ಳುವಷ್ಟು ಸಮರ್ಥರನ್ನಾಗಿಸ್ಬೇಕು, ಸಕ್ಷಮರನ್ನಾಗಿಸ್ಬೇಕು, ಗಟ್ಟಿಯಾಗಿಸ್ಬೇಕು, ಧೈರ್ಯವಂತರನ್ನಾಗಿಸ್ಬೇಕು, ಬಲಶಾಲಿಗಳನ್ನಾಗಿಸ್ಬೇಕು, ಸಹನೆ ಕಲಿಬೇಕು, ಸಂಯಮದಿಂದ ವರ್ತಿಸಬೇಕು, ಜ್ಞಾನ ಕಲಿಬೇಕು, ಅನುಭವಗಳ ಮೂಲಕ ಪಾಠ ಕಲಿಬೇಕು. ಈ ರೀತಿ ಎಲ್ಲ ಅವರಿಗೆ ಒಂದು ಮಾರ್ಗದರ್ಶನ ಸಿಗಬೇಕು. ನಾನು ಜೊತೆಗಿರ್ತೀನಿ, ಬರುವ ಸಂಕಟಗಳನ್ನು ಎದುರಿಸು, ನಾನು ನಿನಗೆ ಧೈರ್ಯವನ್ನು ತುಂಬ್ತೀನಿ, ಶಕ್ತಿಯನ್ನು ನೀಡ್ತೀನಿ, ಮಾರ್ಗದರ್ಶನವನ್ನು ಕೊಡ್ತೀನಿ ಅನ್ನೋ ರೀತಿಲಿ ಅವರು ನಿಮ್ಮ ಜೊತೆಗಿದ್ದು ನಿಮ್ಮನ್ನು, ಅಂದರೆ ಕರ್ಮಗಳಿಂದುಂಟಾದ ಈ ಭೌತಿಕ ಸಂಘರ್ಷ, ಈ ಹೋರಾಟವನ್ನು ಎದುರಿಸಲು ಶಕ್ತಿಯನ್ನು ತುಂಬ್ತಾರೆ, ಭರವಸೆಯನ್ನು ನೀಡ್ತಾರೆ, ಜೊತೆಗಿದ್ದು ಮಾರ್ಗದರ್ಶನವನ್ನು ಮಾಡ್ತಾರೆ, ಹಾಗೆ ನೆರಳಿನಂತೆ ನಿಮ್ಮನ್ನು ರಕ್ಷಿಸ್ತಾ ಇರ್ತಾರೆ. ಅಂದರೆ ನೀವು ಆ ಕಷ್ಟಗಳನ್ನು ಸಹಿಸಲಾಗದೆ ಆ ಕಡೆ ಈ ಕಡೆ ಜೀವನವನ್ನು ವ್ಯಸ್ತ ಮಾಡಿಕೊಂಡಾಗ ಮತ್ತೆ ಸರಿದಾರಿಗೆ ತಂದು ನಿಮ್ಮನ್ನು ನಿಲ್ಲಿಸಿ ನೀವು ನೇರವಾದ ಮಾರ್ಗದಲ್ಲಿ ಹೋಗಲಿ ಅಂತೇಳಿ ಆ ಗುರು ಮಾರ್ಗದರ್ಶನವನ್ನು ನೀಡುವಂಥ ಕರುಣಾಮಯರಾಗಿದ್ದಾರೆ. ಅಂದರೆ ಗುರುಬಲವನ್ನು ನಿಮಗೆ ಕರುಣಿಸ್ತಾರೆ. ನಾವು ಹೇಳ್ತೀವಿ ಗುರುವನ್ನು, ಭಗವಂತನನ್ನು ನಾವು ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ತೀವಿ ಅಂತೇಳಿ, ಆದರೆ ಅವರು ನಾವು ಅವರ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ಅವರು ಪದೇ ಪದೇ ನಮ್ಮನ್ನು ಸ್ಮರಣೆ ಮಾಡ್ತಾ ಇರ್ತಾರೆ, ನೆನೆಸ್ಕೊಳ್ತಾ ಇರ್ತಾರೆ. ಹಾಗಾಗಿ ನಾವು ಒಂದು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಉದ್ದೇಶದತ್ತ ಕಾರ್ಯನಿರ್ವಹಿಸಲಿಕ್ಕೆ ಶುರು ಮಾಡ್ತೀವಿ. ಅಂದರೆ ಒಂದು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ, ಒಳ್ಳೆಯ ತೀರ್ಮಾನಗಳನ್ನು ತೊಗೊಳಕ್ಕೆ ಶುರು ಮಾಡ್ತೀವಿ, ನಮ್ಮ ತಪ್ಪುಗಳನ್ನು ತಿದ್ಕೊಂಡು ನಾವು ಒಂದು ಒಳ್ಳೆಯ ದಾರಿಲಿ ನಡೀಲಿಕ್ಕೆ ಶುರು ಮಾಡ್ತಾ ಇದ್ದೀವಿ ಅಂದರೆ ನಾವು ಗುರುವನ್ನು ನೆನಪು ಮಾಡ್ಕೊಳ್ತಾ ಇಲ್ಲ, ಗುರು ನಮ್ಮನ್ನು ಸ್ಮರಣೆ ಮಾಡ್ಕೊಳ್ತಾ ಇರೋದ್ರಿಂದಲೇ ನಮ್ಮಲ್ಲಿ ಈ ಚೇತರಿಕೆ ಕಾಣ್ತಾ ಇರತ್ತೆ. ಒಬ್ಬ ಪಂಡಿತನನ್ನು ತಿಳ್ಕೊಳ್ಬೇಕು ಅಂದರೆ ಮೊದಲು ಸ್ವಲ್ಪ ಪಾಂಡಿತ್ಯ ನಮ್ಮಲ್ಲೂ ಇರಬೇಕು. ಹಾಗೆ ಒಬ್ಬ ಗುರುವನ್ನು ಗುರುತಿಸಬೇಕು ಅಂದರೆ ಅವರಲ್ಲಿರುವ ಗುಣಗಳು ನಮ್ಮಲ್ಲೂ ಸ್ವಲ್ಪ ಮಟ್ಟಿಗಾದರೂ ಇರಬೇಕು. ಬಾಬಾರವರ ಮುಖ್ಯ ಗುಣವೆಂದರೆ ಭಗವಂತನಲ್ಲಿ ಅನನ್ಯ ಭಕ್ತಿಯುಳ್ಳವರಾಗಿರಬೇಕು, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಹೊಂದಿರಬೇಕು, ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ಹಂಬಲಿಸಬೇಕು, ಒಳ್ಳೆಯದನ್ನು ಮಾಡಬೇಕು. ಈ ರೀತಿಯ ಗುಣಗಳು ಸದ್ಗುರುವಿನಲ್ಲಿ ಇರ್ತವೆ. ಅಂದರೆ ಅವರು ಯಾವಾಗಲೂ ಸ್ವಾರ್ಥಿಗಳಾಗಿರೋದಿಲ್ಲ, ಯಾವಾಗಲೂ ಅವರ ಭಂಡಾರ ತುಂಬಿರುತ್ತೆ. ನೀವು ಏನು ಬೇಕಾದರೂ ಯಾವಾಗ ಬೇಕಾದರೂ ತಗೊಳ್ಬೋದು. ಆ ಭಂಡಾರ ನಿಮ್ಮ ಕಣ್ಣಿಗೆ ಕಾಣಬೇಕು ಅಂದರೆ ನೀವು ಗುರುವಿನಲ್ಲಿ ಪರಿಪೂರ್ಣವಾಗಿ ಶರಣಾಗಿರಬೇಕು. ಆಗ ಅವರ ಭಂಡಾರ ನಿಮಗೆ ಕಾಣಿಸುತ್ತೆ, ನೀವು ಏನು ಬೇಕೋ ಅದನ್ನು ತಗೊಳ್ಬಹುದು.
ಸ್ನೇಹಿತರೆ, ಸದ್ಗುರುಗಳ ಬಾಹ್ಯ ವ್ಯವಹಾರವು ಆಯಾ ಕಾಲಕ್ಕನುಸಾರವಾಗಿ ಬೇರೆ ಬೇರೆ ಆಗಿರುತ್ತೆ. ಅದರ ಒಳಗಿನ ಭಗವಂತನ ಪ್ರೇಮ ಮಾತ್ರ ಒಂದೇ ಆಗಿರುತ್ತೆ. ಇಲ್ಲಿ ಬಾಬಾರವರ ಒಂದು ಜನ್ಮ ಯಾವ ರೀತಿ ಆಗಿತ್ತು? ಅವರೊಬ್ಬ ಭಿಕ್ಷುಕರಾಗಿ ತಮ್ಮ ಜೀವನವನ್ನು ವ್ಯತೀತ ಮಾಡಿದರು. ಈಗ ರಾಜಾದಿ ರಾಜನಾಗಿ ದೇವಸ್ಥಾನದಲ್ಲಿ ಪೂಜೆಗೊಳ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಮುಂದಿನ ಕರ್ಮ ಯಾವ ಉದ್ದೇಶವನ್ನು ಹೊಂದಿರುತ್ತೋ ಅದೇ ರೀತಿ ನಮಗೆ ಮುಂದೆ ಭವಿಷ್ಯದ ರೂಪದಲ್ಲಿ ಅದು ನಮಗೆ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆಯಾಗಿದ್ದರು ಬಾಬಾ. ಅವರೇ ಸದ್ಗುರು ಆಗಿದ್ದಾರೆ. ಆದರೂ ಕೂಡ ಅವರು ಭಿಕ್ಷೆ ಬೇಡ್ತಾ ಇದ್ರು. ಅವರ ಭಕ್ತರ ಬೇಡಿಕೆಗಳನ್ನು ಅವರು ಈಡೇರಿಸ್ತಿದ್ರು. ಅವರು ಬೇಡದೇ ಇದ್ರೂ ಕೂಡ ಅದನ್ನು ಮನಗಂಡು ಅವರಿಗೆ ಅದನ್ನು ಕೊಡ್ತಿದ್ರು. ಮೇಲೆ ಅವ್ರಿಗೆ ಏನು ಬೇಕೋ ಆ ಸವಲತ್ತುಗಳನ್ನು ಅವ್ರು ಮಾಡ್ಕೊಳ್ಬೋದಿತ್ತು ತಾನೇ. ಆದರೆ ಅವರು ಆ ರೀತಿ ಮಾಡಲಿಲ್ಲ. ಯಾಕೆ ಹೇಳ್ರಿ? ಯಾವುದೇ ಒಂದು ರೀತಿಯ ಅವತಾರವಾಗಿರ್ಬೋದು, ಕೃಷ್ಣ ಆಗಿರ್ಬೋದು, ರಾಮ ಆಗಿರ್ಬೋದು, ಇನ್ಯಾವುದೇ ರೀತಿಯ ಅವತಾರಗಳು ಅವರು ಕರ್ಮವನ್ನು ಮಾಡಬೇಕು, ಅದಕ್ಕೆ ಫಲ ಮುಂದೆ ನಿಮಗೆ ಸಿಗುತ್ತೆ ಅನ್ನುವ ಒಂದು ಉಪದೇಶವನ್ನು ಸಾರಿ ಹೋಗಿದ್ದಾರೆ. ರಾಮನು ಕೂಡ ಎಷ್ಟೋ ಪರೀಕ್ಷೆಗಳನ್ನು ಎದುರಿಸಿದರು. ಕೃಷ್ಣನು ಕೂಡ ತನ್ನ ಸ್ವಂತ ಮಗನಿಂದಲೇ ಎಷ್ಟೋ ನೋವನ್ನು ಅನುಭವಿಸಿದರು. ಅದೇ ರೀತಿ ಬಾಬಾರವರು ಎಷ್ಟೋ ಜನರು ಹುಚ್ಚ ಅಂದರು, ಫಕೀರ ಅಂದರು, ಕಲ್ಲಿಂದ ಹೊಡೆದ್ರು. ಆದರೂ ಕೂಡ ಎಲ್ಲವನ್ನ ಸಹಿಸಿಕೊಂಡು ಈ ಜಗತ್ತಿನ ಉದ್ಧಾರಕ್ಕೋಸ್ಕರ ಶ್ರಮಿಸಿದರು. ಕಾಮಾಲಿ ಕೇಕ ಎಂದರು. ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ. ನಿಮ್ಮ ನಿಮ್ಮ ಧರ್ಮಗಳನ್ನು ತೊರಿಬೇಡಿ, ನಿಮ್ಮ ನಿಮ್ಮ ಧರ್ಮದಲ್ಲೇ ಇದ್ದು ನಿಮ್ಮ ನಿಮ್ಮ ದೇವರುಗಳನ್ನೇ ಆರಾಧನೆ ಮಾಡ್ತಾ ಜೀವನದಲ್ಲಿ ಸಾರ್ಥಕತೆಯನ್ನು ಪಡ್ಕೊಳ್ರಿ, ಸದ್ಗತಿಯನ್ನು ಪಡ್ಕೊಳ್ರಿ, ಮನುಷ್ಯತ್ವ ಮಾನವೀಯತೆಯನ್ನು ಜಾಗೃತಗೊಳಿಸ್ಕೊಳ್ರಿ ಅನ್ನೋ ರೀತಿಯಲ್ಲಿ ಉಪದೇಶವನ್ನು ನೀಡಿದರು. ಜಗತ್ತಿಗೆ ಸದ್ಗುರುವಾಗಿದ್ದಾರೆ ಅವರು ಈ ಉಪದೇಶಗಳನ್ನು ನೀಡುವ ಮೂಲಕ. ಅಲ್ಲಿ ಯಾವತ್ತಿಗೂ ಕೂಡ ಜಾತಿ ಭೇದ ತಾರತಮ್ಯ ಯಾವುದೇ ರೀತಿಯ ಒಂದು ಭಾವನೆಗಳಿರಲಿಲ್ಲ. ಹಾಗಾಗಿ ಇಂದಿಗೂ ಕೂಡ ಶಿರ್ಡಿ ತುಂಬಿ ತುಳುಕ್ತಾ ಇದೆ ಅಂದರೆ ಎಲ್ಲ ಜಾತಿ ಮತದವರಿಂದ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳಬೇಕಾಗಿರುವ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಬಾಬಾರವರ ಆಜ್ಞೆಯಂತೆ ಉಪದೇಶಗಳಂತೆ ನಮ್ಮಲ್ಲಿ ಈ ಸದ್ಗುಣಗಳನ್ನು ನಾವು ಬೆಳೆಸ್ಕೊಂಡು ನಡೆದರೆ ನಮ್ಮ ಜೀವನದಲ್ಲಿ ನಮಗೆ ಯಾವುದು ಕೂಡ ಕಡಿಮೆ ಆಗೋದಿಲ್ಲ. ಇಲ್ಲಿ ರಾಜನ ಹೆಂಡತಿ ರಾಣಿಗೆ ಮಧ್ಯಾಹ್ನದ ಊಟ ಹೇಗೆ ಸಿಗ್ತದೆ ಅನ್ನುವ ಚಿಂತೆ ಮಾಡಬೇಕಾಗಿರೋದಿಲ್ಲ. ಅದರಂತೆಯೇ ನಮಗೆ ನಮ್ಮ ಬಾಬಾ ನಮ್ಮ ಜೊತೆಗಿದಾರಲ್ವ, ಅವರೇ ಆಧಾರವಾಗಿದ್ದಾರೆ ಅಂತೇಳಿ ನಾವು ತಿಳ್ಕೊಂಡು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದಾಗ ನಿಶ್ಚಿತವಾಗಿಯೂ ನಮಗೇನೂ ಕಡಿಮೆ ಆಗೋದಿಲ್ಲ. ಎಲ್ಲ ಸಮಯ ಸಮಯಕ್ಕೆ ಸರಿಯಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಅದು ಏನು ಬೇಕು ಅಂತೇಳಿ, ನಮಗೇನು ಒಳ್ಳೆಯದು ಅಂತೇಳಿ ಆ ಗುರುವೇ ಸಮಯ ಸಮಯಕ್ಕೆ ಸರಿಯಾಗಿ ನಮಗೆ ಕೊಡ್ತಾ ಹೋಗ್ತಾರೆ, ಮಾರ್ಗದರ್ಶನ ಮಾಡ್ತಾ ಹೋಗ್ತಾರೆ, ತಪ್ಪು ಸರಿಗಳ ಅರಿವನ್ನು ಮೂಡಿಸ್ತಾ ಹೋಗ್ತಾರೆ, ಸರಿಯಾದ ತೀರ್ಮಾನಗಳನ್ನು ತಗೊಳ್ಳೋಕ್ಕೆ ನಮಗೆ ಸಹಾಯ ಮಾಡ್ತಾರೆ. ಓಟದ ಸ್ಪರ್ಧೆಗೆ ಸೇರ್ಕೊಂಡಿರ್ತೀವಿ ಅಂದರೆ 4 ಹೆಜ್ಜೆ ಹಿಂದಿಟ್ಟೆ ನಾವು ಓಡಲಿಕ್ಕೆ ಶುರು ಮಾಡ್ತೀವಿ ಅಲ್ವಾ? ನಾವು ಎತ್ತರಕ್ಕೆ ಹಾರಬೇಕಂದಾಗಲೂ ಕೂಡ 4 ಹೆಜ್ಜೆ ಹಿಂದಿಟ್ಟು ಗುರಿಯನ್ನು ಇಟ್ಟು ಮುಂದೆ ಬಂದು ಹಾರ್ತೀವಿ ಅಲ್ವಾ? ದೂರ ಜಿಗಿಯಬೇಕಾದ್ರೆ 4 ಹೆಜ್ಜೆ ಹಿಂದೆ ಬರಲೇಬೇಕಾಗುತ್ತದೆ. ಸ್ಪರ್ಶ ಮಣಿಯಿಂದ ಬಂಗಾರವಾಗಬೇಕಾದ್ರೆ ಬೆಳ್ಳಿಯು ಕಬ್ಬಿಣವಾಗಬೇಕಾಗತ್ತೆ. ಅದರಂತೆ ನಮಗೆ ಗುರುಗಳ ಬೆಂಬಲವಿರುವಾಗಲೂ ನಮಗೆ ಯಾವುದಾದ್ರೂ ಒಂದು ಅಧೋಗತಿ ಸಿಕ್ಕಿದೆ, ಇಲ್ಲ ಕಷ್ಟ ಸಿಕ್ಕಿದೆ, ಇಲ್ಲಾಂದರೆ ಏನೋ ಸಮಸ್ಯೆಗಳು ಕಾಡ್ತಾ ಇದ್ದಾವೆ ಅಂದರೆ ಅದು ಮುಂದಿನ ಮಹತ್ಕಾರ್ಯದ ಪೂರ್ವ ತಯಾರಿಯಾಗಿರುತ್ತೆ ಅಂಥೇಳಿ ನಾವು ಅಂದ್ಕೊಳ್ಬೇಕು.
ಅಂದರೆ ಈ ಕಷ್ಟ, ದುಃಖ, ಸಮಸ್ಯೆ, ಪರೀಕ್ಷೆಗಳು, ನಿಂದನೆಗಳು ಇವೆಲ್ಲವೂ ನಮ್ಮನ್ನು ಗಟ್ಟಿಯಾಗಿಸ್ತಾ ಇದ್ದಾವೆ, ಪರೀಕ್ಷೆ ಮಾಡ್ತಾ ಇದ್ದಾವೆ. ನಿನಗೆ ಮುಂದೆ ಒಂದು ವಿಶೇಷವಾದದ್ದನ್ನು ಕೊಡಬೇಕು ಅಂತೇಳಿ ನಾನೆಲ್ಲ ಸಿದ್ಧತೆ ಮಾಡಿದ್ದೀನಿ, ನೀನು ಅದಕ್ಕೆ ಅರ್ಹನಾಗಿದೆಯಾ, ಅರ್ಹತೆ ಇದೆಯಾ ನಿನಗೆ, ಆ ಯೋಗ ಇದೆಯಾ, ಆ ಯೋಗ್ಯತೆ ಇದೆಯಾ ಅಂತ ಹೇಳಿ ಪರೀಕ್ಷೆ ಮಾಡ್ತಾ ಇದ್ದೇವೆ. ಹಾಗಾಗಿ ತಾಳ್ಮೆ, ಸಂಯಮದಿಂದ ಇರಬೇಕು, ಮೌನವಾಗಿರಬೇಕು. ಎಲ್ಲಿ ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು. ಹಾಗೆ ಬೇಡದ ವಿಚಾರವನ್ನು, ಬೇಡದ ಜನರನ್ನು ಇಗ್ನೋರ್ ಮಾಡಬೇಕು, ದೂರ ಸರಿಸಿ ನಮ್ಮ ಜೀವನದಲ್ಲಿ ನಾವು ಏನು ಅಂದ್ಕೊಂಡಿದ್ದೀವಲ್ವ ಆ ಗುರಿಯತ್ತ ನಮ್ಮ ಗಮನವನ್ನು ನಾವು ಹರಿಸ್ಬೇಕು. ಸಾವಿರ ಜನ ಸಾವಿರ ಮಾತಾಡ್ತಾರೆ, ಅವರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಹೋದರೆ ನಾವು ಮುಂದೆನೂ ಹೋಗೋದಿಲ್ಲ, ಹಾಗೆ ನಾವು ಕುಂತಲಿಂದ ಏಳಕ್ಕೂ ಸಾಧ್ಯ ಆಗೋದಿಲ್ಲ. ಯೋಚನೆ ಮಾಡಿ, ನೀವು ನಿಮ್ಮ ಮಗನಿಗೆ ಈಜನ್ನು ಕಲಿಸ್ತಾ ಇರ್ತೀರಾ, ನಡು ನಡುವೆ ನಿಮ್ಮ ಕೈಗಳನ್ನು ಹಿಂದೆ ತಗೊಳ್ತೀರಾ, ಹಿಂದಕ್ಕೆ ತಗೊಳ್ತಾ ಇರ್ತೀರಾ. ಯಾಕಂದರೆ ಅವನ ಮೇಲೆ ಜವಾಬ್ದಾರಿಯನ್ನು ಬಿಟ್ಟಾಗ ಅವ್ನು ಕಲೀಲಿ ಬೇಗ ಅಂತ ಹೇಳಿ ನೀವು ಅವಾಗವಾಗ ಕೈಗಳನ್ನು ಹಿಂದೆ ತಗೊಳ್ತೀರಾ. ಆದರೂ ಕೂಡ ಆ ಮಗನಿಗೆ ಹೆದರಿಕೆ ಆಗೋದಿಲ್ಲ. ಯಾಕಂದರೆ ನಮ್ಮಪ್ಪ ನನ್ನ ಜೊತೆಗೇ ಇದ್ದಾರೆ, ನನ್ನ ಪಕ್ಕದಲ್ಲೇ ಇದ್ದಾರೆ, ನನ್ನನ್ನು ಮುಳುಗ್ಲಿಕ್ಕೆ ಬಿಡೋದಿಲ್ಲ ಅನ್ನುವ ನಂಬಿಕೆ ಆ ಮಗುವಿಗಿರುತ್ತೆ, ಅವರ ಅಪ್ಪನ ಮೇಲೆ ವಿಶ್ವಾಸ ಇರುತ್ತೆ. ಈ ರೀತಿ ನಮಗೂ ನಮ್ಮ ಬಾಬಾ ನಮ್ಮ ಜೊತೆಗಿದ್ದಾರೆ, ನಮ್ಮ ಜೀವನಕ್ಕೆ ಆಧಾರವಾಗಿದ್ದಾರೆ, ನಮ್ಮ ಭಾರವನ್ನು ಸಂಪೂರ್ಣವಾಗಿ ಅವರಲ್ಲಿಟ್ಟು ನಾವು ಶರಣಾಗಿದ್ದೀವಿ, ನಮ್ಮ ಪ್ರಯತ್ನವನ್ನು ನಾವು ಇಲ್ಲಿ ವಿಶ್ವಾಸದಿಂದ ಮಾಡಬೇಕು, ಉಳಿದಿದ್ದೆಲ್ಲವನ್ನು ಅವ್ರು ನೋಡ್ಕೊಳ್ತಾರೆ ಅನ್ನೋ ರೀತಿಯಲ್ಲಿ ನೀವು ಯಾವಾಗ ಸಮರ್ಪಣೆ ಆಗ್ತೀರೋ ಆಗ ನಿಮ್ಮ ಜೀವನದಲ್ಲಿ ನೀವು ಬಯಸದೇ ಇರುವ ಸುಖ ಎಲ್ಲವೂ ನಿಮಗೆ ಶಾಂತಿ ನೆಮ್ಮದಿಯ ರೂಪದಲ್ಲಿ ಸಿಗ್ತಾ ಹೋಗುತ್ತೆ. ಎಂಥದ್ದೇ ಪಾಪಗಳನ್ನು ಮಾಡಿರಲಿ, ಎಂಥದ್ದೇ ಸಂಚಿತ ಕರ್ಮಗಳು ನಮ್ಮನ್ನು ಕಾಡ್ತಾ ಇದ್ರು, ಈ ಜನ್ಮದಲ್ಲಿ ಅನಿವಾರ್ಯವಾಗೋ ಇಲ್ಲ ತಿಳಿದೋ ತಿಳಿಯದೋ ನಮ್ಮಿಂದ ಎಂಥದ್ದೇ ತಪ್ಪುಗಳಾಗಿರಲಿ, ಅದರ ಒಂದು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ, ಹಾಗೆ ಆ ಕರ್ಮಗಳಿಂದ ಮುಕ್ತಿಯನ್ನು ಪಡ್ಕೊಳ್ಳೋಕ್ಕೆ ಆ ಗುರುವು ನಮಗೆ ದಾರಿ ಮಾಡಿಕೊಡ್ತಾರೆ. ನೀವು ಬಯಸುವುದಕ್ಕಿಂತ ಮೊದಲೇ ಒಂದು ಒಳ್ಳೆಯ ಭವಿಷ್ಯವನ್ನು ನಿಮಗೆ ರೂಪಿಸಿಕೊಡ್ತಾರೆ. ಆ ಶಕ್ತಿ ಇರೋದು ಗುರುವಿಗೆ ಮಾತ್ರ. ತಮ್ಮ ಜನ್ಮ ಜನ್ಮಗಳ ಪುಣ್ಯದ ಫಲವನ್ನ ತನ್ನ ಭಕ್ತನ ಉದ್ಧಾರಕ್ಕಾಗಿ ಧಾರೆ ಎರೀತಾರೆ. ಯಾವುದು ಒಳ್ಳೆಯದೋ ಅದನ್ನೆಲ್ಲವನ್ನು ನಿಮ್ಮ ಬಳಿ ತಂದುಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅದು ಅವಕಾಶಗಳ ರೂಪದಲ್ಲಾಗಿರ್ಬೋದು, ಸಂತಾನದ ರೂಪದಲ್ಲಾಗಿರ್ಬೋದು, ಕಂಕಣ ಭಾಗ್ಯದ ರೂಪದಲ್ಲಾಗಿರ್ಬೋದು, ಒಂದು ಉತ್ತಮ ಕೆಲಸದ ರೂಪದಲ್ಲಾಗಿರ್ಬೋದು, ಇನ್ನೂ ಅನೇಕ ರೀತಿಯ ನಿಮ್ಮ ಇಚ್ಛೆಗಳು ಏನಿರ್ತವಲ್ವ ಅವುಗಳನ್ನು ಪೂರೈಸುವ ಮೂಲಕ ಅವೆಲ್ಲವೂ ನಿಮ್ಮ ಬಳಿಗೆ ಬರ್ತವೆ. ಅಂದರೆ ನಿಮ್ಮ ಒಂದು ಶರಣಾಗತಿಯ ಭಾವ, ಅವರ ಮೇಲೆ ನೀವು ಯಾವ ರೀತಿ ವಿಶ್ವಾಸವಿಟ್ಟು ಸರೆಂಡರ್ ಆಗಿರ್ತೀರಲ್ಲ ಅದರ ಆಧಾರದ ಮೇಲೆಯೇ ಒಂದೊಂದಾಗಿ ನಿಮ್ಮ ಜೀವನದಲ್ಲಿ ಫಲದ ರೂಪದಲ್ಲಿ ನೀವು ನಿರೀಕ್ಷೆ ಮಾಡೋದಕ್ಕಿಂತ ಮೊದಲು ತಂದು ಕೊಡುವಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಅವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಎಷ್ಟರ ಮಟ್ಟಿಗೆ ಸಮರ್ಪಣೆ ಆಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿರುವ ಕೆಟ್ಟದು ದೂರವಾಗುತ್ತೆ, ದೋಷಗಳು ನಾಶವಾಗ್ತವೆ, ಹಾಗೆ ನಿಮ್ಮ ಜೀವನ ಉನ್ನತಿಯ ದಾರಿಯನ್ನು ಹಿಡಿಯುತ್ತೆ. ನೀವು ಕಂಡ ಕನಸುಗಳನ್ನು ನನಸು ಮಾಡ್ಕೊಳ್ಳೋಕ್ಕೆ ಆ ಗುರುವು ನಿಮಗೆ ಸ್ವಯಂ ಅವರೇ ಜೊತೆಗಿದ್ದು ಸಹಾಯ ಮಾಡ್ತಾರೆ, ಮಾರ್ಗದರ್ಶನ ಕೂಡ ಮಾಡ್ತಾರೆ, ಹಾಗೆ ಅವಕಾಶಗಳ ಬಾಗಿಲು ತೆರೆದುಕೊಳ್ಳುವಂತೆ ಮಾಡ್ತಾರೆ. ಆ ದಾರಿಯಲ್ಲಿ ನೀವು ಸಾಗಿ ನಿಮ್ಮ ಜೀವನದಲ್ಲಿ ನೀವು ಕಂಡ ಕನಸುಗಳನ್ನು ನನಸು ಮಾಡಿಕೊಳ್ತಾ ನೆಮ್ಮದಿಯ ದಡವನ್ನು ಸೇರುವ ಸಮಯ ಬಹಳ ದೂರ ಇಲ್ಲ, ಅದು ಹತ್ತಿರವಿದೆ. ದೃಢವಾದ ವಿಶ್ವಾಸವಿಟ್ಟು ಬಾಬಾರವರಿಗೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.